ಕ್ಷುಲ್ಲಕ ಕಾರಣಕ್ಕೆ ಬಿಯರ್ ಬಾಟಲ್ಗಳಿಂದ ಬಡಿದಾಡಿಕೊಂಡ ಯುವಕರು. ಕೋಲಾರದ ಗಾಂಧಿನಗರದ ಮತ್ತು Srinivaspura ತಾಲೂಕಿನ ಮೊಗಿಲಹಳ್ಳಿ ಗ್ರಾಮಕ್ಕೆ ಸೇರಿದ ಯುವಕರಿಂದ ಬಡಿದಾಟ. Srinivaspura ಪಟ್ಟಣದ ತಾಲೂಕು ಕಚೇರಿ ಎದುರು ಬಿಯರ್ ಬಾಟಲ್ನಿಂದ ಇಬ್ಬರು ಯುವಕರು ಬಡಿದಾಟ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಏಯ್ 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 ಶ್ರೇಯ! ಏ ಅರೇ, ಹಾಸ್ಪಿಟ್ಲ್ಗೆ ಬರ ಫಸ್ಟ್. ಏ, ಹಾಸ್ಪಿಟ್ಲ್ಗೆ ಬರ ಫಸ್ಟ್. ಏಯ್, ಹೋಗ್ರಮ್ಮ ನೀವು. ಏಯ್, ಹಾಸ್ಪಿಟ್ಲ್ಗೆ ಎತ್ತ ಅವನ್ನ. ಏ, ಯಾವ ಊರು ಇವ್ರದ್ದು?
ಕೋಲಾರ ಗಾಂಧಿನಗರ ಅಂತ. ಏ ಪಟ್ಕೋ. ಗಾಡಿ ಗಾಡಿ ನಿಮಿಷ.
ಮ್ಯಾಟ್ರೇನು? ಏಯ್ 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 ಶ್ರೇಯ! ಏ ಅರೇ, ಹಾಸ್ಪಿಟ್ಲ್ಗೆ ಬರ ಫಸ್ಟ್. ಏ, ಹಾಸ್ಪಿಟ್ಲ್ಗೆ ಬರ ಫಸ್ಟ್. ಏಯ್, ಹೋಗ್ರಮ್ಮ ನೀವು. ಏಯ್, ಹಾಸ್ಪಿಟ್ಲ್ಗೆ ಎತ್ತ ಅವನ್ನ. ಏ, ಯಾವ ಊರು ಇವ್ರದ್ದು?
ಕೋಲಾರ ಗಾಂಧಿನಗರ ಅಂತ. ಏ ಪಟ್ಕೋ. ಗಾಡಿ ಗಾಡಿ ನಿಮಿಷ.
ಮ್ಯಾಟ್ರೇನು?
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.